Hi friends, Cooking Hutಗೆ ಸ್ವಾಗತ. ಇವತ್ತು ಮೋದಕದ ರೆಸಿಪಿನ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಹಾಗೆ ಇದು ಇವತ್ತು ಖೋವಾ ಹಾಗೆ ಗೋಡಂಬಿಯನ್ನು ಬಳಸ್ಕೊಂಡು ನಾನು ಈ ಒಂದು ಮೋದಕವನ್ನು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿ ಹಾಗೂ ಅಷ್ಟೇ ಚೆನ್ನಾಗಿರುತ್ತೆ, ಬೇಗ ಕೂಡ ಮಾಡ್ಬೋದು. ಬನ್ನಿ ಈ ಒಂದು ರೆಸಿಪಿನ ಶುರು ಮಾಡೋಣ. ಮೊದಲಿಗೆ ನಾನು ಈ ಗೋಡಂಬಿ ಪೇಸ್ಟನ್ನು ಮಾಡ್ಕೊಳ್ತೀನಿ. ಸ್ವಲ್ಪ ಹಾಲನ್ನು ಹಾಕಿ ಗೋಡಂಬಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಾಯಿ ತುರಿನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಳಗಡೆ ಕೂಡ ಸ್ಟಫಿಂಗನ್ನು ಮಾಡ್ತಾಯಿದ್ದೀನಿ. ಮೇಲ್ಗಡೆ ಬಂದು ಖೋವಾ ಇರುತ್ತೆ, ಹಾಗೆ ಒಳಗಡೆ ಬಂದು ತೆಂಗಿನಕಾಯಿ ಹಾಗೆ ಬೆಲ್ಲದ ಸ್ಟಫಿಂಗನ್ನು ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ಕಾಯಿ ತುರಿನ ತೊಗೊಂಡಿದ್ದೀನಿ. ಕಾಯಿ ತುರಿ ಇಲ್ಲಿ ನೋಡಿ, ಬೆಲ್ಲ ಕೂಡ ನಾನು ಈ ರೀತಿ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಹಾಗೆ ನಮಗೆ ಎಷ್ಟು ಸಿಹಿ ಬೇಕು ಅಷ್ಟು ನಾವು ಬೆಲ್ಲವನ್ನು ಹಾಕ್ಕೋಬೋದು. ನಾನು ಎರಡರಿಂದ ಮೂರು ಸ್ಪೂನಷ್ಟು ನಾನಿಲ್ಲಿ ಬೆಲ್ಲವನ್ನು ಹಾಕಿದ್ದೀನಿ. ಇಷ್ಟು ಸಾಕಾಗುತ್ತೆ. ಹಾಗೆ ಇದನ್ನು ಸ್ವಲ್ಪ ನಾವು ಹುರಿದ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡ್ರೆ ಬೆಲ್ಲ ಕರಗುತ್ತೆ. ಇವಾಗ ಕರಗಿ ನೋಡಿ, ಈ ಥರ ಸ್ಟಫಿಂಗನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ನಾನು ಸೇರಿಸಿದ್ದೀನಿ. ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡು ಇದು ಇವಾಗ ಸ್ಟಫಿಂಗ್ ರೆಡಿಯಾಗಿದೆ. ಹಾಗೆ ಇಲ್ಲಿ ಇವಾಗ ಅರ್ಧ ಲೀಟರಷ್ಟು ಹಾಲನ್ನು ತೊಗೊಂಡಿದ್ದೀನಿ ನಾನು. ಇದು ಮೊದಲೇ ಕಾಯಿಸಿ ಇಟ್ಟಿದ್ದೆ, ಹಾಗೆ ತಣ್ಣಗಾಗಿದೆ ಒಂದು ಹಾಲು. ಇದಕ್ಕೆ ನಾನು ಇನ್ನು ಸ್ಟವನ್ನು ಆನ್ ಮಾಡಿಲ್ಲ ನಾನು. ಹಾಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಲಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ತಣ್ಣಗಿರುವಾಗಲೇ ಸೇರಿಸ್ಕೊಂಡ್ರೆ ಗಂಟುಗಳಾಗಲ್ಲ, ಅದಕ್ಕೆ. ಇವಾಗ ಸ್ಟವನ್ನು ಆನ್ ಮಾಡಿ ಇವಾಗ ಇದಕ್ಕೆ ಖೋವಾವನ್ನು ಸೇರಿಸ್ತಾ ಇದ್ದೀನಿ. ಖೋವಾ ಒಂದು ಐವತ್ತು ಗ್ರಾಮಷ್ಟು ಇದೆ. ಇದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಇದು ಕೂಡ ಕರಗತ್ತೆ ಹಾಲಲ್ಲಿ. ಸ್ಟವನ್ನು ಆನ್ ಮಾಡ್ಕೊಂಡಿದ್ದೀನಿ. ಆನ್ ಮಾಡಿಕೊಂಡು ಖೋವಾವನ್ನು ಹಾಕಿದ್ದೀನಿ. ಹಾಕಿ ಇವಾಗ ಮಿಕ್ಸ್ ಮಾಡೋಣ ಇದನ್ನು. ಇದು ಸಹ ಇಲ್ಲೇ ಕರಗತ್ತೆ. ಇಲ್ಲಿ ನೋಡಿ, ಬಾಯ್ಲ್ ಬರ್ತಾ ಇದೆ, ಒಂದು ಅರ್ಧದಷ್ಟು ಆಗಿದೆ ಇದು. ಸೈಡಲ್ಲೆಲ್ಲ ಕೆನೆ ಕಟ್ಟತ್ತೆ, ಅದನ್ನೆಲ್ಲ ಇದು ಮಾಡಿ ಹಾಕಿ ಇವಾಗ ಆಗ್ತಾ ಇದೆ. ಒಂದು twenty to twenty five minutes ಬೇಕಾಗತ್ತೆ. ಗೋಡಂಬಿ ಪೇಸ್ಟ್ ಏನು ಮಾಡ್ಕೊಂಡಿದ್ದೆ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕೋದ್ರಿಂದ ಹಾಲಿನ ಪುಡಿ, ಖೋವಾ ಹಾಗೆ ಗೋಡಂಬಿ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಗಟ್ಟಿ ಆಗುತ್ತೆ, ತುಂಬ ಬೇಗನೆ ಗಟ್ಟಿ ಆಗುತ್ತೆ ಇದು ಹಾಲು.
ಗೋಡಂಬಿ ನೀವು ಹಾಗೆ ಕಟ್ ಮಾಡಿ ಸಹ ಹಾಕ್ಕೋಬೋದು, ಇಲ್ಲಾಂದರೆ ಈ ಥರ ಪೇಸ್ಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಬೇಕಾಗೋಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಜಾಸ್ತಿ ಸಿಹಿ ಮಾಡ್ತಾ ಇಲ್ಲ ನಾನು, ಏಕೆಂದರೆ ಬೆಲ್ಲ ಮತ್ತು ಕೊಬ್ಬರಿ ಕೂಡ ಹಾಕ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಇಲ್ಲಿ ಒಂದೆರಡರಿಂದ ಮೂರು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ, ಗಟ್ಟಿ ಆಗ್ತಾ ಇದೆ. ಇದು ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಬೇಕಾಗುತ್ತೆ. ಇದು ನಾನು ಹೈ ಫ್ಲೇಮಲ್ಲೇ ಇಟ್ಟು ಇದನ್ನು ನಾನು ಮಾಡಿದ್ದೀನಿ. ಸ್ವಲ್ಪ ದೊಡ್ಡದಾಗಿರೋ ಪಾತ್ರೆನ ತಗೊಂಡ್ರೆ ಹೈ ಫ್ಲೇಮಲ್ಲಿಟ್ಟು ನೀವು ಬೇಗನೆ ಮಾಡ್ಕೋಬೋದು ಇದನ್ನು. ನೋಡಿ, ಈ ಥರ ಗಟ್ಟಿಯಾಗಿದೆ. ಇವಾಗ ಖೋವಾ ರೀತಿ ಇದು ಆಗ್ತಾಯಿದೆ. ಇದಾಗಿದೆ. ಇವಾಗ ನಾನು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ ಪ್ಲೇಟ್ಗೆ, ಹಾಕ್ಕೊಂಡು ತೆಗ್ದಿದ್ದೀನಿ. ಹಾಗೆ ತೆಗ್ದಾದ್ಮೇಲೆ ನಾನು ಒಂದು ಟೆನ್ ಮಿನಿಟ್ಸ್ ಅದನ್ನು ಫ್ರಿಜ್ಜಲ್ಲಿ ಕೂಡ ಇಟ್ಟಿದ್ದೀನಿ, ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಆಗಬೇಕಲ್ಲ, ಅದಕ್ಕೋಸ್ಕರ. ಇದು ನಿಮಗೆ ತುಂಬ ಸಾಫ್ಟಾಗೇ ಬರುತ್ತೆ, ಏನು ಗಟ್ಟಿ ಆಗಲ್ಲ, ಖೋವಾ ಸಾಫ್ಟಾಗಿರುತ್ತಲ್ಲ, ಅದಕ್ಕೋಸ್ಕರ. ಈ ಮೋಲ್ಡ್ಗೆ ನಾನು ತುಪ್ಪ ಹಚ್ಕೊಂಡಿದ್ದೀನಿ. ತುಪ್ಪ ಹಚ್ಕೊಂಡು ಇವಾಗ ಇದರಲ್ಲಿ ನೋಡಿ ಈ ಥರ ತುಪ್ಪವನ್ನು ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಇವಾಗ ಖೋವಾ ಸ್ಟಫಿಂಗನ್ನು ಈ ಮೋಲ್ಡ್ ಒಳಗಡೆ ಹಾಕಿ ಮೋದಕವನ್ನು ಮಾಡ್ಬೋದು. ಹಾಗೆ ಕೂಡ ಮಾಡ್ಬೋದು, ಮೋಲ್ಡ್ ಇಲ್ಲ ಅಂದರೂ ಕೂಡ. ಇವಾಗ ಅದರೊಳಗಡೆ ಖೋವಾ ಸ್ಟಫಿಂಗನ್ನು ಹಾಕ್ತಾಯಿದ್ದೀನಿ. ಸ್ಟಫಿಂಗನ್ನು ಹಾಕಿ ಮಧ್ಯ ಸ್ವಲ್ಪ ಗ್ಯಾಪನ್ನು ಬಿಟ್ಟು ಅದರಲ್ಲಿ ನಾನು ಇದೇನು ಕಾಯಿದು ಇದಿದೆಯಲ್ಲ ಹೂರಣ, ಅದನ್ನು ಮಧ್ಯದಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಮೇಲಿಂದ ಕ್ಲೋಸ್ ಮಾಡಿ ಮತ್ತೆ ಖೋವಾದಿಂದ ಸೊ ನಮ್ಮ ಮೋದಕ ರೆಡಿಯಾಗುತ್ತೆ. ಈ ಒಂದು ಗಣೇಶ ಚತುರ್ಥಿಗೆ ನೀವು ವಿಶೇಷವಾಗಿ ಈ ಒಂದು ಮೋದಕವನ್ನು ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಪಿಸ್ತಾ ಬಾದಾಮಿ ಎಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇವಾಗ ಸ್ಟಫಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಸಹ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಒಳಗಡೆ ಸಹ ನೀವು ಡ್ರೈ ಫ್ರೂಟ್ಸ್ ಸ್ಟಫಿಂಗನ್ನು ಮಾಡ್ಕೋಬೋದು. ಮಧ್ಯದಲ್ಲಿ ಗ್ಯಾಪ್ ಮಾಡಿ ಸ್ವಲ್ಪ ಈ ಕಾಯಿ ಹೂರಣವನ್ನು ಇಡ್ತಾಯಿದ್ದೀನಿ. ಇಟ್ಕೊಂಡು ಮೇಲೆ ಸ್ವಲ್ಪ ಸ್ಟಫಿಂಗಿಂದ ಕ್ಲೋಸ್ ಮಾಡಿದ್ರೆ ಆಯಿತು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನ್ನ ರೆಸಿಪೀಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಎಲ್ಲ ಮೋದಕವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ರೆಡಿಯಾಗಿದೆ ನೋಡಿ ಯಾವ ರೀತಿ ಬಂದಿದೆ ಅಂತ. ಒಂದು ಸತಿ ಮನೆಯಲ್ಲಿ ಈ ಒಂದು ರೆಸಿಪಿ ಕೂಡ ಟ್ರೈ ಮಾಡಿ. ಗೋಡಂಬಿ ಫ್ಲೇವರ್ ಹಾಗೆ ಖೋವಾ, ತೆಂಗಿನಕಾಯಿ ಫ್ಲೇವರ್, ಬೆಲ್ಲ ಎಲ್ಲ ಫ್ಲೇವರ್ ನಿಮಗೆ ಒಂದೇ ಮೋದಕದಲ್ಲಿ ಸಿಗುತ್ತೆ. ತುಂಬ ಟೇಸ್ಟಿ ಕೂಡ ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ. ಇದು ಸಾಫ್ಟಾಗೇ ಇರುತ್ತೆ, ಅಷ್ಟೇನು ಗಟ್ಟಿಯಾಗಲ್ಲ. ಹಾಗೆ ನಾನು ಮಧ್ಯೆ ಕಟ್ ಮಾಡಿ ಸಹ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಹಾಗೆ ನಾ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.